ದಾಹ ಆದ್ರೆ ನೀರ್ ಕುಡಿ, ಹಸ್ವಾದ್ರೆ ಊಟ ಮಾಡು. ನಮ್ ಬಾಸ್ ಮೂವಿ ಮಾರ್ಟಿನ್ ನೋಡ್ಬೇಕು ಅಂದ್ರೆ ಅಕ್ಟೋಬರ್ ವರ್ಗು ವೈಟ್ ಮಾಡು. ಬರ್ತಾ ಇರೋದು ಗೊತ್ತಾ ಗೊತ್ತಾ ಅಂತ ಕೂತ್ರೆ ಜ್ವಾಲಾಮುಖಿ ಕಣಲ್ಲ. ಬಂದ್ಮೇಲೆಲ್ಲ ರೆಕಾರ್ಡು ಬಸ್ಮಾನ. ಜೈ
ಟ್ರೈಲರ್ ಟ್ರೈಲರ್ ಈ ರೇಂಜ್ ಇರುತ್ತೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಸರ್?
ಗುರು, ದೇವ್ರನ್ನ ಅಕ್ಸೆಪ್ಟ್ ಮಾಡಿಲ್ಲ ನಾವು. ನಿಮ್ ಸಿಂಪಲ್ ಆಗಿ ಹೇಳ್ತೀನಿ ಕೇಳ್ರಿ. ಟ್ರೈಲರ್ಗೆ ಈ ಬ ಟ್ರೈಲರ್ಗೆ ಈ ಪಾರ್ಟಿ ಸೆಕೆಂಡ್ ಹೀರೋ, ಈ ಮೂವಿಗೆ ಬಟ್ಟೆ ಬಿಚ್ಚಾಕೊಂಡ ಮೂವಿ ನೋಡ್ಬೇಕು. ಸಿಂಪಲ್ ಆಗಿ ಇನ್ನೇನು ಇಲ್ಲ ಇಲ್ಲಿ, ಅಷ್ಟೇ ಗುರು. ಆಯ್ತು.
ಫ್ಯಾನ್ಸ್ಗಳೆಲ್ಲ ಡಿ ಬಸ್ ಬ್ಯಾನರ್ ಹಾಕೊಂಡೆಲ್ಲ ಒಂದು
ಚೂರು ಜನ ಹೇಳ್ತಿದ್ರು ಪರ್ಸನಲ್ ಆಗಿ ಧ್ರುವ ನಿನ್ ಮನೆ ಹತ್ರ ಹೋಗ್ರಿ, ಆಕ್ಟಿಂಗ್ ಹೇಳ್ಕೊಡ್ತಾರೆ.
ಆಯ್ತು.
ಜೈ ಆಂಜನೇಯ.
ಟ್ರೈಲರ್ ನೋಡಿ ಏನ್ ಅನಿಸ್ತು ನಿಮ್ಗೆ?
ಸರ್, ಡೈಲಾಗ್ ನೋಡಿ ಏನ್ ಅನ್ಸೋದಲ್ಲ ಮ್ಯಾಟ್ರು, ಮೇಕಿಂಗ್ ನೋಡಿ ಸರ್.
Making next level.
Bollywood ಬಿಟ್ಟು ಯಾವ ಸ್ಯಾಂಡಲ್ವುಡ್ ಅಲ್ಲಿ ಫಸ್ಟ್ ಟೈಮ್ ಮೇಕಿಂಗ್ ಈ ತರ ಮಾಡಿರೋದು.
ಏ ಬಾಬಾ,
ವರ್ಲ್ಡ್ ಮಾರ್ಟಿನ್ ಟೀಮ್ಗೆ ಹ್ಯಾಟ್ಸ್ ಆಫ್ ಟು ಜೈ ಆಂಜನೇಯ.
ದೇವ್ರಿಗೆ ದೇವ್ರಿಗೆ ಅಲಂಕಾರ ಮಾಡಕ್ ಬೇಕು ಹೂವ. ಇವರೇ ನಮ್ಮ ಮನೆ ದೇವ್ರ ಧ್ರುವ.
ಫೋಕಸ್ ಮಾಡ್ರು. ಆ ಸಿಟಿ ಈ ಸಿಟಿ ನಮ್ದೇ ಅನ್ನೋದು ಬಿಟ್ಬಿಡಿ. ತಮಿಳ್ನಾಡಿಂದ ಕಾಶ್ಮೀರ ಹೋದ್ರು ನಮ್ದೇ ಪಬ್ಲಿಸಿಟಿ.
ಪಬ್ಲಿಸಿಟಿ.
ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡ್ರು. ಅವನ ಅಕ್ಕನ್ ಜೀವನ ಅಲ್ಲ, ತಾಳ್ಮೇಲೆ ಶ್ರೀ
ವಿಶೇಷವಾಗಿ ಒಂದು ಅಪ್ಪು ಫೋಟೋ ತಗೊಂಡ್ ಬಂದಿದ್ದೀರಾ, ಹೇಳಿ ಅದ್ರ ಬಗ್ಗೆ ಒಂದು.
ಹಾ, ಏ ಅರ್ಥ ಆಗಿಲ್ಲ.
ಅಪ್ಪು ಸರ್ ಫೋಟೋ ಕೂಡ ತಗೊಂಡ್ ಬಂದಿದ್ದಾರೆ ಫ್ಯಾನ್ಸ್ಗಳು.
ಹಂಗೆ
ಅವರಿಬ್ರು ನಮ್ಮ ಮನೆ ದೇವ್ರು, ನಮ್ಮ ಮನೆ ದೇವ್ರು ಅವರಿಬ್ರು, ಇನ್ಯಾರು ಅಲ್ಲ.
ಪುನೀತ್ ಸರ್ ಬಗ್ಗೆ ಮಾತಾಡಂಗಿಲ್ಲ, ಅವರು ದೇವ್ರಿದ್ದಂಗೆ.
ಅವರಿಬ್ರು ನಮ್ಮ ಮನೆ ದೇವ್ರು.
ಹಾ, ಯಾವುದೇ ಇಶ್ಯೂಸ್ ಏನು ಇಲ್ಲ. ಇಲ್ಲಿ ಮಾರ್ಟಿನ್ ಟೀಸರ್ ಚೆನ್ನಾಗಿದೆ.
ಆ ಸಣ್ಣ
ಪುನೀತ್ ಅಣ್ಣ ಅಭಿಮಾನಿಗಳು ದಯವಿಟ್ಟು ಸಪೋರ್ಟ್ ಮಾಡ್ರಿ.
ಆ ಗುರು
ಆ ನಾನೊಂದ್ ಇನ್ನೊಂದೇ ಸಲ ಹೇಳೋದು, ದೊಡ್ಡಮ್ಮ ಅಲ್ಲ ಸರ್.
ದೊಡ್ಡಪ್ಪ.
ಯಾರು ಎಲ್ಲಾರ್ಗೂ ಕೌಂಟರ್ ಕೊಡ್ತೀನಿ.
ಮಾತಾಡಿ ಮಾತಾಡಿ ಮಾತಾಡಿ. ಹೇಳಿ ಹೇಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಎಲ್ಲ ಎಲ್ಲ ಫೋಕಸ್.
ಫೋಟೋ ಫೋಟೋ ಮೇಲೆ ಎತ್ತಿ, ಫೋಟೋ ಮೇಲೆ ಎತ್ತಿ, ಮೇಲೆ ಎತ್ತಿ. ಹಾ.
ಏ, ಹೇಳ, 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 ಹೇಳ.
ಆನ್ ಮಾಡ್ಕೊಂಡ್ರ? ಆ ಸಿಟಿ ಈ ಸಿಟಿ ನಮ್ದೇ ಅನ್ನೋದು ಬಿಟ್ಬಿಡಿ. ತಮಿಳ್ನಾಡಿಂದ ಕಾಶ್ಮೀರವರ್ಗು ಹೋದ್ರು ಮಾರ್ಟಿಂದೇ ಪಬ್ಲಿಸಿಟಿ.
ಏ ನಿಖಿಲ್, ಬಾ ನೀನು.
ಲೋ ಶಿಷ್ಯ, ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡು.
ನಿಖಿಲ್,
ಅವನ ಅಕ್ಕ ಜೀವನ ಅಲ್ಲ. ತಾಳ್ಮೇಲೆ ಶ್ರೀರಾಮಚಂದ್ರ ನಂಬಾಸು. ತಾಳ್ಮೆ ಕಳ್ಕೊಂಡ್ರೆ ಆಂಜನೇಯನ ರೂಪ ತೋರಿಸ್ತೀವಿ ಅವ್ರ ಫ್ಯಾನ್ಸು. ಸೀತೆಗೋಸ್ಕರ ಲಂಕೆನೆ ಸುಟ್ಟ ಹನುಮಂತ. ನಮ್ ಬಾಸ್ ಬೆಳವಣಿಗೆ ನೋಡ್ಲಿ ಅಂತ ನಿನ್ನ ಬಿಟ್ಟಿದ್ದೀವಿ ಇನ್ನು ಜೀವಂತ. ಏಟರ್ಸ್ ಎಲ್ಲ ಉರ್ಸಿದ್ದೀವಿ ಟೀಸರ್ ಅಲ್ಲಿ, ನಿಜವಾದ ನರಕ ತೋರಿಸ್ತೀವಿ ಮಗನೇ. Martin release ರಿಲೀಸ್ ಅಲ್ಲಿ ಡೈಲಾಗ್ ಎಲ್ಲ ಕೇಳಿದಾದ್ಮೇಲೆ ತಿಳ್ಕೊ, ನಾನ್ ಧ್ರುವ ಬಾಸ್ ಫ್ಯಾನು.
Martin movies ಅಲ್ಲೇ.
ನಮ್ಮನ್ನ ಎದುರಾಕೊಂಡ್ರೆ ಮಗನೇ ಆಗೋಗ್ತೀಯ ಈ ಭೂಮಿಯಿಂದಾನೇ ಬ್ಯಾನು. ಮೂರ್ ವರ್ಷದ ಮೊದ್ಲೇ ಮೂರ್ ಲೈನ್ ಹೇಳಿದ್ದೆ, ಮೂರ್ಖ ನನ್ ಮಗ ನೀನು, ಮರ್ತೋಗಿದ್ದೆ ಅನ್ಸುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಮುಚ್ಕೊಂಡ್ ಕೇಳಿಸ್ಕೊ.
ಬಾ ಗುರು.